Hi friends, welcome back to my channel. ನಾನು ಶೋಭಾ. ನಾನಿವತ್ತು ಅಂಗಡಿಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಐದು ಗಂಟೆ ಆಗಿದೆ. ಇವತ್ತು ಭಾನುವಾರ. ಸೊ ಭಾನುವಾರ ಸ್ಪೆಷಲ್ ಯಾವ ಥರ ಇರುತ್ತೆ ಇವತ್ತಿನ ವ್ಲಾಗ್ಸ್ ಅಂತ ಹೇಳಿ ಸೊ ನೋಡೋಣ ಫ್ರೆಂಡ್ಸ್. ನನ್ನ ಚಾನಲ್ಗೆ ನೀವು ಯಾರನ್ನ ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಇವತ್ತು ಸಂಡೇ ಸ್ಪೆಷಲ್ ಏನೇನು ಇರುತ್ತೆ ಸೊ ನೋಡೋಣ. ಇವತ್ತು ಅಂಗಡಿಯಿಂದ ಇನ್ನು ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಕ್ಲೋಸ್ ಮಾಡ್ಕೊಂಡು ಹೋಗ್ತೀವಿ. ಹಾಯ್ ಮಾ. ಏನದು? ಏನು ಗುಂಡ ಅದು?
ಜಿರ್ಲೆ ಜಿರ್ಲೆ ಅಲ್ಲಿ
ಆ ಎಲ್ಲೈತೆ? ಅಯ್ಯೋ ಕಚ್ಚತ್ತಮ್ಮ ಅದು. ಏಯ್ ಬಿತ್ತು ಬಿತ್ತು ಎಲ್ಲ ಬಿತ್ತು, ಐಟಮ್ಸ್ ಬಿತ್ತು.
कुत्ता स्कूल का जाना ए कुत्ता।
ಹ್ಮ್ ನೋಡಿ ಏಳು ಗಂಟೆ ಆಯಿತು. ಇವಾಗ ಬಂದ್ವಿ ಮನೆಗೆ. ಇವಾಗ ಬಂದು ಸೊ ಎಲ್ಲ ಕ್ಲೀನಿಂಗ್ ಮಾಡ್ತೀವಿ. ಇವಾಗ ಫಸ್ಟು ಕ್ಲೀನಿಂಗ್ ಮಾಡಿಕೊಂಡು ಸೊ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ತಾನೇ ಬಂದು ಫಸ್ಟು ಕಾಫಿನ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಹಾಗೆ ದೋಸೆ ಕೂಡ ನೆನೆಸ್ಬೇಕು. ಸೊ ಹೊತ್ತು ಮುಣುಗ್ತಾ ಮುಣುಗ್ತಾ ಎಷ್ಟು ಸುಂದರವಾಗಿ ಕಾಣಿಸುತ್ತಲ್ವಾ. ಇವತ್ತು ಸ್ನಾನಕ್ಕೆ ಮುಂಚೆನೇ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನು ಹಸಿ ಹಾಲು ತಗೊಂಡು ಕ್ಲೆನ್ಸಿಂಗ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಫೇಸ್ಗೆ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಓಕೆ, ಫಸ್ಟು ಕ್ಲೆನ್ಸಿಂಗ್ ಆಗಿದೆ, ಇದು ಪೂರ್ತಿ ಆರುತ್ತೆ. ಅಷ್ಟರಲ್ಲಿ ನಾನು ಕಡಲೆ ಹಿಟ್ಟು ಹಾಕಿ ಒಂದು ಪ್ಯಾಕ್ನ ರೆಡಿ ಮಾಡ್ಕೋತೀನಿ. ತುಂಬಾ ನಮ್ಮ ಸ್ಕಿನ್ ಏನಾರು ಡಲ್ ಆಗಿದ್ರೆ ತುಂಬಾ ಫ್ರೆಶ್ ಆಗಿ ಅರಳುತ್ತಲ್ವ ಮುಖ, ಸೊ ಆ ರೀತಿಯಾಗಿ ಕಾಣಿಸುತ್ತೆ ನಿಮಗೆ. ಸೊ ನೀವೇ ನೋಡಿ, ಇವಾಗ ನಾನು ಕ್ಲೆನ್ಸಿಂಗ್ನ ಮಾಡ್ಕೊಂಡಿದ್ದೀನಿ ಫುಲ್ ಫೇಸ್ಗೆ. ಇವಾಗ ನಾನು ಕಡಲೆ ಹಿಟ್ಟನ್ನು ಏನು ಹಾಕ್ಕೋತೀನಿ, ಸಿಂಪಲಾಗಿ ಏನು ಯೂಸ್ ಮಾಡೋದು, ಬರೀ ಲೆಮೆನ್ನು ಲೆಮನ್ ಜ್ಯೂಸು ಮತ್ತು ಕಡಲೆ ಹಿಟ್ಟು ಅಷ್ಟೇ ಹಾಕಿ ಒಂದು ಪ್ಯಾಕ್ನ ರೆಡಿ ಮಾಡ್ಕೋತೀನಿ ಫಸ್ಟು. ನೋಡಿ, ಒಂದು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅದರಲ್ಲಿ ಏನು ಮಿಕ್ಸ್ ಮಾಡ್ತಾಯಿಲ್ಲ. ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಸೊ ಇದೇ ಒಂದು ನ್ಯಾಚುರಲ್ ಆಗಿರೋಂಥ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಬೇರೆ ಏನೂ ಹಾಕ್ಕೊಳ್ತಾ ಇಲ್ಲ ಇದಕ್ಕೆ, ಸುಮ್ಮನೆ ಅಷ್ಟೇ ಮಿಕ್ಸ್ ಮಾಡ್ಕೋತೀನಿ ಬರೀ ಇದರಲ್ಲಿ ಲೆಮನ್ ಜ್ಯೂಸಲ್ಲೇ. ಈ ರೀತಿಯಾಗಿ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಬನ್ನಿ ಫಸ್ಟ್ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಅದು ಕ್ಲೆನ್ಸಿಂಗ್ ಮಾಡಿರೋದ ಮೇಲೇ ನಾನು ಹಾಲು ಕ್ಲೆನ್ಸಿಂಗ್ ಮಾಡಿದ್ನಲ್ವ, ಸೊ ಅದ್ರ ಮೇಲೇ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು.
ಸೊ ನೋಡಿ, ಫುಲ್ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಇದು ಒಣಗಲಿ, ಫುಲ್ಲು ಡ್ರೈ ಆಗಲಿ, ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ. ಆಮೇಲೆ ಸ್ನಾನ ಮಾಡ್ಕೊತೀನಿ. ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಒಣಗಿದ ಮೇಲೆ ವಾಶ್ ಮಾಡ್ಕೋಬೇಕು ಅಂಥೇಳಿ. ಫೇಸ್ ಮೇಲೆ ಏನಾನ ಗಾಯ ಇದ್ದರೆ ಉರಿಯತ್ತೆ, ಲಿಂಬೆಹಣ್ಣು ಹಾಕೋ ಹಾಕ್ಕೊಂಡಿರೋದ್ರಿಂದ ನನ್ನ ಫೇಸ್ ಮೇಲೆ ಯಾವುದೇ ರೀತಿ ಗಾಯ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಫೇಸ್ನ ಡ್ರೈ ಆಗಿದೆ. ಇವಾಗ ಹೋಗಿ ಸ್ನಾನ ಮುಗಿಸ್ಕೊಂಡ್ಬಂದು ಸೊ ಆವಾಗ ಯಾವ ರೀತಿ ಇತ್ತು, ಇವಾಗ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ ಆಮೇಲೆ ಇವಾಗ ತೋರಿಸಿ ಶೇರ್ ಮಾಡ್ಕೋತೀನಿ. ನೋಡಿ, ಹಾಗೆ ಪಾಪಕ್ಕೆ ಕೂಡ ಸ್ನಾನ ಮುಗಿಸ್ಕೊಂಡು ಬರ್ತೀನಿ. ಗಬ್ಬು ಆಗಿದ್ದಾನೆ, ಗಬ್ಬು ಗಬ್ಬು ಹ್ಞೂ ಗಬ್ಬು. ಸೊ ಇವನಿಗೆ ಫಸ್ಟು ಸ್ನಾನ ಮುಗಿಸಿ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇಲ್ಲೆಲ್ಲಾನು ಗ್ಯಾಸ್ ಕ್ಲೀನ್ ಮಾಡೋದಕ್ಕೆ ಇವತ್ತು ಪೂರ್ತಿಯಾಗಿ ಎಲ್ಲ ಪಾತ್ರೆಗಳನ್ನ ಸಿಂಕಲ್ಲಿ ಹಾಕಿ ಇಟ್ಟಿದ್ದೀನಿ. ಮತ್ತು ಇವಾಗ ಗ್ಯಾಸ್ ಎಲ್ಲ ಒರೆಸ್ಬೇಕು. ನೋಡಿ, ಇಲ್ಲೆಲ್ಲ ಕ್ಲೀನಿಂಗ್ ಆಯಿತು. ನೋಡಿ, ಹಾಸಿಗೆನೇ ಅಷ್ಟೇ ಯಾವ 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 ಥರ ಮಾಡಿ ಇಟ್ಟಿದ್ದಾರೆ ಅಂತೇಳಿ ನೋಡ್ಬೋದು. ಸೊ ಇದೆಲ್ಲನೂ ಸೆಟ್ ಮಾಡಬೇಕು ಫ್ರೆಂಡ್ಸ್. ಇವತ್ತು ಸ್ವಲ್ಪ ಕೆಲಸ ಇದೆ, ಇದೆಲ್ಲ ಮಾಡಿ ಸೊ ಅಡುಗೆ ಕೂಡ ಮಾಡಬೇಕು. ಇಲ್ಲೆಲ್ಲ ಕ್ಲೀನಿಂಗ್ ಆಯಿತು. ಅಷ್ಟು ಕ್ಲೀನಾಗಿದ್ದಾನೆ ಇವಾಗ ಸ್ನಾನ ಮಾಡಿಕೊಂಡು. ಸ್ನಾನ ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಅಳ್ತಾ ಇದ್ದ, ಬೆಳಿಗ್ಗೆನೂ ಮಾಡಿದ್ದಾನೆ. ಮತ್ತು ಅಂಗಡಿಯಲ್ಲಿ ತುಂಬಾ ಗಲೀಜಾಗಿರ್ತಾನಲ್ವ, ಅದಕ್ಕೋಸ್ಕರ ಸಾಯಂಕಾಲ ಒಂದು ಟೈಮ್ ಸ್ನಾನನ ಮಾಡಿಸ್ತೀನಿ. ಎಲ್ಲಿ ತೋರ್ಸಮ್ಮ, ಹೇಗೆ ಕಾಣಿಸ್ತಾ ಇದೀಯ ನೀನು? ನೋಡಿ ಹೆಂಗಿದ್ದಾನೆ. ಯಾಕೆ ಏನಾಯಿತು, ಕೋಪ ಬಂತಾ? ಇಂದ ಇಂದ ನಾನು ಹೋಗ್ತೀನಿ ನೋಡು. ಬಾಯ್ ಗುಂಡ. ಕಳ್ಳ. ನೋಡಿ ಫ್ರೆಂಡ್ಸ್, ಇವಾಗಷ್ಟು ಸ್ನಾನನ ಮುಗಿಸ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಯಾವ ಥರ ಇದೆ, ಅವಾಗ ಯಾವ ಥರ ಇತ್ತು ಫೇಸ್ ಅಂತ ಹೇಳಿ. ಸೊ ಅವಾಗ ತುಂಬಾ ಸೊ ಟ್ಯಾನಿಂಗ್ ಎಲ್ಲ ಆಗಿರುತ್ತಲ್ವ, ಸೊ ಎಲ್ಲ ಧೂಳಲ್ಲಿ ಕೆಲಸ ಮಾಡಿ ಬಂದಿರ್ತೀವಿ, ತುಂಬಾ ಡಲ್ ಆಗಿರುತ್ತೆ ಮುಖ. ಸೊ ಅದನ್ನು ಯಾವ ರೀತಿ ನಾನು ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ಸ್ಮೂತ್ ಆ್ಯಂಡ್ ಕ್ಲೀನಾಗಿರುತ್ತೆ ಫೇಸ್ ಮಾತ್ರ. ಡೈಲಿ ಒಂದೊಂದು ಪ್ಯಾಕ್ನ ಅಪ್ಲೈ ಮಾಡೇ ಮಾಡ್ತೀನಿ ನಾನು. ಸೊ ಬನ್ನಿ, ಇವಾಗ ಏನು ಅಡುಗೆ ಮಾಡ್ಕೋಬೇಕು. ಇವತ್ತು ಭಾನುವಾರ, ಏನು ಮೀನು ತಗೊಳ್ಳೋಣ ಅಂದ್ಕೊಂಡ್ವಿ, ಮೀನು ಖಾಲಿ ಆಗಿತ್ತು. ಮತ್ತು ಇವಾಗ ಅಡುಗೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಆ ರೈಸ್ ಬೆಳಿಗ್ಗೆ ಹಾಗೆ ಇದೆ, ಅದಕ್ಕೋಸ್ಕರ ಸ್ವಲ್ಪ ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡು ಮಿಕ್ಸ್ ಮಾಡಿ ಬೇಳೆ ಸಾರು ಮಾಡ್ಕೋತೀನಿ. ಮತ್ತು ಇನ್ನು ಅಲ್ಲಿ ಮಂಚದ ಮೇಲೆಲ್ಲನೂ ಸೆಟ್ ಮಾಡಬೇಕು, ಬೇರೆ ಬೆಡ್ ಕವರ್ ಎಲ್ಲ ಹಾಕಿ. ಇಷ್ಟು ಬಟ್ಟೆಗಳು ಮಡ್ಚೋದಿದೆ. ಅಂಜಲಿ ಇವಾಗ ಕಸ ಗುಡಿಸ್ತಾ ಇದ್ದಾಳೆ. ಅವಳ ಪಾತ್ರೆ ಉಜ್ಜಿ ಕಸ ಗುಡಿಸೋದು ಅವಳ ಕೆಲಸ. ಇನ್ನೇನು ಕಾಲೇಜ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ವೀಕಲ್ಲಿ ಅವಳಿಗೆ. ಇವತ್ತು ನಾನು ಸ್ನಾನ ಎಲ್ಲ ಮುಗಿಸಿ ಫಸ್ಟೇ ಏನಂದರೆ ಗ್ಯಾಸ್ ಎಲ್ಲ ನೆನೆಸೋಗಿದೆ, ನೀರು ತುಂಬಿಸ್ಬಿಟ್ಟು ಎಲ್ಲ ಅಂಜಲಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ನಾನು ಸ್ನಾನ ಮುಗಿಸಿ ರೆಡಿ ಆಗಿಬಿಟ್ಟು ಬಂದು ಸೊ ದೇವ್ರ ದೀಪನ ಹಚ್ಚಿ ಮತ್ತು ಇವಾಗ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇನ್ನು ಅಡುಗೆ ಕೂಡ ಇಡ್ಬೇಕು ನಾನು. ಸೊ ಅದಕ್ಕೆ ಮುಂಚೆ ನಾನು ಕ್ಲೀನ್ ಮಾಡ್ಕೊಂಬಿಟ್ರೆ ಸೊ ನಮ್ಮ ಆರೋಗ್ಯ ಅನ್ನೋದು ಕಿಚನಲ್ಲೇ ಇರುತ್ತಲ್ವ, ಸೊ ಆದಷ್ಟು ನಾವು ಕ್ಲೀನಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಕೆಲವರು ಮನೆ ತುಂಬಾ ಜಿಡ್ಡು ಜಿಡ್ಡಾಗಿರುತ್ತೆ. ನಾವು ಮನೆ ಹೊಸ್ದಾಗಿ ಬಂದಾಗ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಜಿಡ್ಡಾಗಿತ್ತು. ಅದನ್ನು ನಾನೆಲ್ಲನೂ ಒಂದು ಚಾಕು ಮತ್ತು ಒಂದು ಏನು ಗ್ಲಾಸ್ ಇರುತ್ತೋ ಅದರಿಂದ ಎಲ್ಲ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿ. ಸೊ ಇವಾಗ ಎಷ್ಟೊಂದು ನೀಟ್ ಆ್ಯಂಡ್ ಕ್ಲೀನಾಗಿದೆ ಕಿಚನ್ ಅಂದರೆ. ಸೊ ನಾನು ಯಾವಾಗೂ ಇದೇ ರೀತಿ ಕ್ಲೀನಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ನಾನಿರುವಂಥ ಜಾಗ ತುಂಬಾ ಕ್ಲೀನಾಗಿರಬೇಕು. ಸೊ ಎಷ್ಟನ್ನ ಕೆಲಸ ಆಗಲಿ, ಸೊ ಎಲ್ಲ ಡೈಲಿ ಮಾಡೋವಂಥ ಕೆಲಸ ಪೂರ್ತಿಯಾಗಿ ಮಾಡಿಬಿಟ್ಟೆ ಮಲಗೋದು ನಾನು. ಸೊ ಬನ್ನಿ ಇವತ್ತಿನ
ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗ ನೋಡ್ಬೋದು ಎಷ್ಟು ಕ್ಲೀನಾಗಿದೆ ಅಂಥೇಳಿ. ಫುಲ್ಲು ಕ್ಲೀನ್ ಮಾಡಿದ ಆದಮೇಲೆ ಅಡುಗೆಗೆ ಇಟ್ಟಿದ್ದೀನಿ, ಬೇಳೆ ಸಾರು ಮಾಡ್ಕೊಳ್ಳೋಣ ವೆಜಿಟೇಬಲ್ ಅಂಥೇಳಿ. ಸೊ ಇದೇ ಫಸ್ಟ್ ಟೈಮ್ ನಾವು ವೆಜ್ ಅಂದರೆ ಸಂಡೇ ಮಾಡ್ಕೋತಾ ಇರೋದು. ಸೊ ಬನ್ನಿ ಇವಾಗ ಬೇಳೆ ಸಾರು ಯಾವ ಥರ ನಾಳೆಗೂ ಆಗೋ ಥರ ಮಾಡ್ಕೋತೀನಿ ನಾನು. ಬೇಳೆ ಸಾಂಬಾರು ತರಕಾರಿ ಸಾಂಬಾರು ಮಾಡ್ಕೋತೀನಲ್ಲ, ಎರಡು ದಿವ್ಸಕ್ಕೆ ಆಗೋ ಥರ ಮಾಡ್ಕೊತೀನಿ. ಬೆಳಗ್ಗೆ ಎದ್ದು ಅನ್ನ ಮಾಡಿಕೊಂಡ್ರೆ ಆಗುತ್ತೆ ಅಂಥೇಳಿ. ಸೊ ಏನೇನು ಹಾಕಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಬೇಳೆ ಸಾಂಬಾರಿಗೆ ನಾನು ಬಿಟ್ರೂಟು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ನೋಡಿ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಅಷ್ಟೇ ಈ ಥರ ಲಾಂಗ್ ಪೀಸು, ಬೀನ್ಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೆಸರುಬೇಳೆ, ತೊಗರಿಬೇಳೆ ಎರಡು ದಿವ್ಸಕ್ಕಾಗುತ್ತೆ ನನಗೆ ಬೇಳೆ ಸಾಂಬಾರು. ಚಿಕ್ಕ ಚಿಕ್ಕ ನಾಲ್ಕು ಟೊಮಾಟೊ ತೊಗೊಂಡಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ ಫಸ್ಟು. ಮತ್ತು ಇಲ್ಲಿ ಬಿಸಿನೀರು ಕೂಡ ಕಾದಿದೆ. ಸೊ ಇದು ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬಿಸಿನೀರಾದರೆ ಬೇಗ ಸಾರಾಗುತ್ತೆ ಅಂಥೇಳಿ ಬಿಸಿನೀರಿಗೆ ಇಟ್ಟಿದ್ದೀನಿ. ಸಾರು ಉಬ್ಬಾರ್ದು ಅಂದರೆ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದೇ ಒಂದು ಡ್ರಾಪ್ಸ್ ಎಣ್ಣೆ ಹಾಕ್ಕೋತೀನಿ. ಆವಾಗ ಸಾರು ಉಕ್ಕಲ್ಲ ಮತ್ತು ನೀಟಾಗಿ ಬೇಗ ಬೇಯತ್ತೆ, ಬೆಂದುಕೊಳ್ಳುತ್ತೆ ಸಾರು. ಇದೆಲ್ಲ ತೊಳೆದಿರೋಂಥ ವೆಜಿಟೇಬಲು ಬೇಳೆ ಎಲ್ಲ ಹಾಕ್ಕೋತೀನಿ ಇದಕ್ಕೆ. ನೋಡಿ ಎಲ್ಲ ವೆಜಿಟೇಬಲು ಬೇಳೆ ಎಲ್ಲ ಹಾಕಿದ್ದಾಯಿತು. ಇವಾಗ ಒಂದು ಮೂರು ವಿಜಿಲ್ನ ಹಾಕಿಸ್ಕೊಂಡ್ರೆ ನುಣ್ಣಗೆ ಬೆಂದಿರುತ್ತೆ, ತರಕಾರಿ ಎಲ್ಲ ಹಾಗೇ ಇರುತ್ತೆ ಮತ್ತು ಸಾಫ್ಟಾಗಿರುತ್ತೆ ಅಷ್ಟೇ. ಬೇಳೆ ಮಾತ್ರ ನುಣ್ಣಗೆ ಬೆಂದಿರ್ಬೇಕು ನಮಗೆ, ಯಾಕಂದರೆ ಮ್ಯಾಶ್ ಮಾಡಿ ಹಾಗೆ ಒಗ್ಗರಣೆ ಮಾಡ್ಕೋಬೇಕು. ಸೊ ಇದು ಆಗ್ತಾಯಿರಲಿ ವಿಜಿಲು. ನಾನು ಫಸ್ಟ್ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ. ಹಾಗೆ ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಪಾತ್ರೆಗಳು ಜೋಡಿಸ್ಕೋಬೇಕು, ಸುಮಾರು ಕೆಲಸ ಇದೆ ಇನ್ನು. ಮತ್ತು ಬೆಡ್ ಕವರ್ ಕೂಡ ಚೇಂಜ್ ಮಾಡಬೇಕು. ಫ್ರೆಂಡ್ಸ್ ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಯಿತು ಇವಾಗ ಅಂಥೇಳಿ. ಸೊ ಇವಾಗ ಕ್ಲೀನ್ ಆಗಿದೆ ಅಲ್ವಾ. ಇವಾಗ ಚೇತು ಮತ್ತು ಪಾಪು ಬಂದು ಯಾವ ಥರ ಉಳ್ಳಾಡ್ತಾರೆ ಅಂತ ಹೇಳಿ ನೋಡಿ. ಸೊ ಕುಸ್ತಿ ಆಡ್ತಾರೆ ಇದ್ರ ಮೇಲೆ. ಅವಾಗ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡುತ್ತೆ ನನಗಂತೂ. ಸೊ ವಿಜಿಲ್ ಕೂಡ ಹಾಕ್ತು ಬೇಳೆದು. ಇವಾಗ ಬೇಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಈ ಕೆಲಸಗಳಾಯಿತು. ಬೆಡ್ ಕವರ್ ಎಲ್ಲ ಬೆಡ್ಶೀಟ್ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ದಿಂಬು ಕವರ್ ಎಲ್ಲನೂ. ಇಲ್ಲಿ ನೋಡಿ, ಇಲ್ಲಿ ಕ್ಲೀನ್ ಮಾಡಿ ಆ ರೂಮ್ಗೆ ಹೋಗಿದ್ದೆ. ಸೊ ಈ ರೂಮಲ್ಲಿ ಮತ್ತೆ ಇದೇ ರೀತಿ ಮಾಡಿದ್ದಾರೆ. ಏನು ಮಕ್ಕಳಪ್ಪ. ಸೊ ಅಲ್ಲಿ ಅಪ್ಪನ ಫೋಟೋ ಅಲ್ಲಿ ಇಟ್ಟಿದ್ದೀನಿ ನೋಡ್ಬೋದು ಫ್ರೆಂಡ್ಸ್. ಮತ್ತು ಇದು ನಮ್ಮ ಯಜಮಾನ್ರವ್ರ ತಾತ ಫೋಟೋ ಕೂಡ ಇಲ್ಲೇ ಇದೆ. ಸೊ ಇಬ್ಬರ ಫೋಟೋ ಕೂಡ ಇಲ್ಲೇ ಒಂದ್ರ ಪಕ್ಕ ಒಂದು ಇಕ್ಕಿದ್ದೀನಿ ನಾನು. ಸೊ ವಿಜಿಲ್ ಕೂಡ ತಣ್ಣಗಾಗಕ್ಕೆ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು ಬೇಳೆ ಉಪ್ಪಿಟ್ಟು, ಮತ್ತೆ ಇನ್ನೊಂದ್ಸರಿ ಒರೆಸಿದ್ದಾಯ್ತು. ಎಲ್ಲ ಡಬಲ್ ಡಬಲ್ ಕೆಲಸ ನನಗೆ ಒಂದೊಂದು ದಿವಸ. ಬನ್ನಿ ಇವಾಗ ಫಸ್ಟು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಸಣ್ಣಗೆ ಹೆಚ್ಚಿ ಚೆನ್ನಾಗಿರುತ್ತೆ ಇದರ ರೀತಿ ಈರುಳ್ಳಿ ಹಾಕಿ ಮಾಡಿಕೊಂಡ್ರೆ.
ನೋಡಿ, ಚೆನ್ನಾಗಿ ಬೇಳೆ ಬೆಂದಿದೆ. ತರಕಾರಿ ಎಲ್ಲ ನೋಡ್ಬೋದು ಹಂಗೆ ಇದೆ ನೀಟಾಗಿ. ಮತ್ತು ಬೇಳೆ ನೋಡಿ ಯಾವ ಥರ ಬೆಂದಿದೆ ಅಂತ ಹೇಳಿ ನೋಡ್ಬೋದು, ನೈಸಾಗಿ ಬೆಂದಿದೆ. ಸುಮ್ಮನೆ ಹಿಂಗೆ ನ್ಯಾಶ್ ಮಾಡಿಕೊಂಡ್ರೆ ಸಾಕು, ಬೇಳೆ ರೆಡಿ ಆಗುತ್ತೆ. ಸೊ ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟು ಮುದ್ದೆ ಕೂಡ ಇಟ್ಟಿದ್ದೀನಿ ನೋಡಿ. ಫಸ್ಟು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಫಸ್ಟು. ಸಾಸಿವೆ, ಜೀರಿಗೆ, ಇಷ್ಟು ಕರಿಬೇವು ಹಾಕ್ತಾಯಿದ್ದೀನಿ, ಇಷ್ಟು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಸೊ ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು. ಒಳ್ಳೆ ರೋಸ್ಟ್ ಆದಮೇಲೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈರುಳ್ಳಿ ನಾನು ಅದಕ್ಕೋಸ್ಕರ ಪ್ರತಿ ಬೇಳೆ ಸಾಂಬಾರ್ಗೂ ಈರುಳ್ಳಿ ಹಾಕೇ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಲಿ. ಇದು ಫುಲ್ಲು ಫ್ರೈ ಆದಮೇಲೆ ಸೊ ಮತ್ತು ಬೇಳೆ ಅಷ್ಟರಲ್ಲಿ ನ್ಯಾಶ್ ಮಾಡ್ಕೋತೀನಿ. ಬೇಳೆ ಈರುಳ್ಳಿ ಎಲ್ಲ ಫ್ರೈ ಆದ ಕೂಡಲೇ ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಇದು ಹಾಕಿದ ತಕ್ಷಣವೇ ನಾವು ನ್ಯಾಶ್ ಮಾಡಿರೋಂಥ ಬೇಳೆ ಸಾರು ಚೆನ್ನಾಗಿ ಸೌಟಿಂದ ನಾನು ನ್ಯಾಶ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಂಥೇಳಿ. ನೋಡಿ ಇಷ್ಟೇ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದೇ ಕುಕ್ಕರ್ಗೆ ನೀರು ಹಾಕಿ, ಜಾಸ್ತಿ ನೀರು ಹಾಕಲ್ಲ, ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಇರೋಲ್ಲ ಸಾಂಬಾರು. ಇಷ್ಟು ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು ಫ್ರೆಂಡ್ಸ್. ಬೇಕಂದರೆ ಸಾಂಬಾರು ಪುಡಿ ಹಾಕೋಬೋದು, ನಾನು ಸಾಂಬಾರು ಪುಡಿ ಏನು ಹಾಕ್ತಾಯಿಲ್ಲ. ಸೊ ನೋಡಿ ಚೆನ್ನಾಗಿ ಒಳ್ಳೆ ಕುದಿ ಬರ್ಬೇಕು ಸಾರು. ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕು, ಮುದ್ದೆಗೆ ಅನ್ನಗೆ ಸೂಪರಾಗಿರತ್ತೆ, ಒಳ್ಳೆ ಸಾಂಬಾರು ಆಗುತ್ತೆ ಇದು. ಚೆನ್ನಾಗಿ ಕುದೀಲಿ ಒಂದು ಎರಡು ನಿಮಿಷ. ನಾನು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಬೆಳ್ಳುಳ್ಳಿ ಮರ್ತೋಗಿದೆ, ಮತ್ತು ನೋಡಿ ಇವಾಗ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸೊ ಅದೇ ಮರ್ತೋದೆ, ಫಸ್ಟೇ ನಾನು ತೋರಿಸ್ಬೇಕಾಗಿತ್ತು. ಓಕೆ ಫ್ರೆಂಡ್ಸ್, ಇದು ಕುದೀಲಿ ಚೆನ್ನಾಗಿ ಸಾಂಬಾರು. ಎಷ್ಟು ಚೆನ್ನಾಗಿ ಕುದೀತಾ ಇದೆ ಬೇಳೆ ಸಾಂಬಾರು. ಸೊ ಚೆನ್ನಾಗಾಯಿತು ಫ್ರೆಂಡ್ಸು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ, ಅಷ್ಟರಲ್ಲಿ ಮುದ್ದೆ ಕಟ್ಕೋತೀನಿ ಇವಾಗ. ಸೊ ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಯಿತು. ರೆಡಿ ಆದ ತಕ್ಷಣ ಘಮ ಬಂದಿದ ತಕ್ಷಣ ಎಲ್ಲ ಒಬ್ಬೊಬ್ಬರಾಗಿ ಅಡುಗೆ ರೂಮಿಗೆ ಬರ್ತಾರೆ. ಚೇತನ್ ಬಂದಿದ್ದಾನೆ, ಇವಾಗ ಅಂಜಲಿ ಬಂದಿದ್ದಾಳೆ ನಿಧಾನಕ್ಕೆ ಅಡುಗೆ ಊಟ ಮಾಡೋದಕ್ಕೆ. ನೋಡಿ ನಾನು ಮುದ್ದೆ ಮಾಡಿದ್ದೀನಿ, ಮತ್ತು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ ಇವತ್ತು. ಇದು ಇಂದ ಹ್ಞೂ
ತರಕಾರಿ ಊಟ.
ಇವಾಗ ನಾನು ಊಟ ಬಡಿಸ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ, ರೆಡ್ ಚಿಲ್ಲಿ, ಸೊ ಒಂದು ಆಮ್ಲೆಟ್ ಮತ್ತು ಬೇಳೆ ಸಾರು. ನೋಡಿ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಇವತ್ತಿನ ಫೇಸ್ ಪ್ಯಾಕ್ ನೋಡಿ, ಫೇಸ್ ಪ್ಯಾಕ್ ಯೂಸ್ ಮಾಡಿದ್ದಕ್ಕೆ ಮುಖ ಯಾವ ರೀತಿ ಗ್ಲೋ ಆಗಿ ಒಂಥರ ಪಿಂಕ್ ಪಿಂಕ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಫೇಸ್ ಪ್ಯಾಕ್ ಕೂಡ ಯೂಸ್ ಮಾಡಿ. ಮತ್ತು ನಾನು ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡಿದ್ನಲ್ವ, ಬೇಳೆ ಸಾರು, ಅದು ಕೂಡ ಟ್ರೈ ಮಾಡಿ ಮುದ್ದೆ ಮಾಡಿದ್ದೆ. ಸೊ ಇವತ್ತೆಲ್ಲ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಇವಾಗ ನಾನು ಕೂಡ ಊಟ ಮಾಡಬೇಕು, ಪಾಪುನ ಕರ್ಕೊಂಡು ಊಟ ಮಾಡಬೇಕು. ಪಾಪು ನನ್ನ ಜೊತೆಗೆ ಊಟ ಮಾಡ್ತಾನೆ. ಸೊ ಹಾಗೆ ನಾನು ವ್ಲಾಗ್ನ ಎಂಡ್ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಸೊ ಈ ಕಡೆ ಸಪ್ರೇಟಾಗಿ ಬಂದು ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ನನ್ನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳೆಲ್ಲನೂ ತಪ್ಪದಿರ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಒಂದು ಸಿಂಪಲ್ ಭಾನುವಾರ ರುಟೀನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ಡೈಲಿ ವಿಡಿಯೋಸ್ ನಿಮಗೆ ಬರುತ್ತೆ. ಸೊ ಸಿಂಪಲ್ ಆದ್ರೂ ಕೂಡ ತುಂಬಾ ಇದು ಮಾಡಿ ಕೆಲಸ ಇದ್ರೂ ಅದ್ರ ಮಧ್ಯೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಸೊ ಎಲ್ಲರೂ ಇಷ್ಟಪಟ್ಟು ನೋಡಿ ಮತ್ತು ಡೈಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ರೋಟೀನಲ್ಲಿ ನಾಳೆ ಸಿಗ್ತೀನಿ. ಬಾಯ್.